Hey guys, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ ನಾಳೆಯಿಂದ ಏನು I P L auction ಇದೆ ಇಪ್ಪತ್ನಾಲ್ಕು ಅಂದರೆ ರವಿವಾರದಿಂದ, ಅದೇ ರೀತಿಯಾಗಿ I P ಎಲ್ನ ಆಕ್ಷನ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿದೆ, ಅದೇ ರೀತಿಯಾಗಿ ಬೆಳಗ್ಗೆ ಅಂತೂ ಬಿ ಜಿ ಟಿ ಆಯಿತು, ಅದೇ ರೀತಿಯಾಗಿ I P ಎಲ್ನ ಆಕ್ಷನ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿದೆ, ಅದೇ ರೀತಿಯಾಗಿ ಎಲ್ಲ ಆಗ್ತಿದೆ, ಎಲ್ಲವನ್ನು ನಾನು ನಿಮಗೆ ಫುಲ್ ಡೀಟೇಲ್ಸ್ನ I P ಎಲ್ದು ಇಲ್ಲಿ ಕೊಡ್ತೇನೆ ಅಂತಲೇ ಹೇಳ್ತೇನೆ ಈ ವಿಡಿಯೋದಲ್ಲಿ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ ನಮ್ಮ I P ಎಲ್ನ ಅಂದರೆ ಆಕ್ಷನ್ ಏನು ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ, ಅದೇ ರೀತಿಯಾಗಿ ಟೈಮ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿದೆ ಅಂತ ಮೊದಲೇ ಪಾಯಿಂಟ್ಗೆ ಹೋಗ್ಬಿಡೋಣ. ಮೊದಲೇದಾಗಿ ಇದು ಎಲ್ಲಿ ಆಗ್ತಿದೆ ಅಂತ ಹೇಳಿದರೆ ದುಬೈನ ರಿಯಾದಲ್ಲಿ ಆಗ್ತಿದೆ. ಅಷ್ಟು ಹನ್ನೆರಡು ಟೀಮ್ಗಳು ಪಾರ್ಟಿಸಿಪೇಟ್ ಮಾಡ್ತಿರೋದ್ರಿಂದ ಆರ್ ಸಿ ಬಿ ಮ್ಯಾನೇಜ್ಮೆಂಟ್, ಅದೇ ರೀತಿ ಸಿಕ್ಕಾಪಟ್ಟೆ ಮ್ಯಾನೇಜ್ಮೆಂಟ್ಗಳಿವೆ, ಅದೆಲ್ಲವನ್ನು ನಾನು ನಿಮಗೆ ಹೇಳ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಹನ್ನೆರಡು ಟೀಮ್ಗಳು ಆಟ ಆಡ್ತೇವೆ ಅಂದರೆ ಪಾರ್ಟಿಸಿಪೇಟ್ ಮಾಡ್ತೇವೆ ಆಕ್ಷನಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಅಷ್ಟು ಎರಡು ಡೇ ಎರಡು ದಿನದ ಆಕ್ಷನ್ ಆಗಿರೋದ್ರಿಂದ ಎಂಟು ತಾಸಿನ ನಲವತ್ತ್ಮೂರು ನಿಮಿಷದ ಅಂದರೆ ಆಕ್ಷನ್ ಆಗಿರೋದ್ರಿಂದ ಎರಡು ದಿನದಲ್ಲಿ ಆಗುತ್ತೆ ಅಂತ ನನ್ನ ಪ್ರಕಾರ. ಹಾಂ, ರವಿವಾರ ಸೋಮವಾರ ತನಕ ಆಕ್ಷನ್ ಇದೆ. ಅದೇ ರೀತಿಯಾಗಿ ಇದು ರಿಯಾದಲ್ಲಿ ಆಗುತ್ತೆ, ಹನ್ನೆರಡು ಟೀಮ್ಗಳು ಇರುತ್ತೆ. ಅದೇ ರೀತಿಯಾಗಿ ಎರಡು ಮೂವತ್ತಕ್ಕೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಪರ್ಸ್ ವ್ಯಾಲ್ಯೂಗಳ ಎಲ್ಲ ಬಗ್ಗೆನೂ ನಾನು ಮಾತಾಡ್ತೇನೆ ನಿಮಗೆ. ಅದೇ ರೀತಿಯಾಗಿ ಇಲ್ಲಿ ಎರಡು ಐವತ್ತಕ್ಕೆ ಸ್ಟಾರ್ಟ್ ಆಗಿ ಸಂಜೆ ಹತ್ತು ಗಂಟೆ ತನಕನೂ ಇರುತ್ತೆ. ಯಾಕಪ್ಪ ಅಂತ ಹೇಳಿದರೆ ದೊಡ್ಡ ಆಕ್ಷನ್, ಮೆಗಾ ಆಕ್ಷನ್ ಆಗಿರೋದ್ರಿಂದ ಮೇನ್ ಆಗಿ ಇಲ್ಲಿ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿರೋದ್ರಿಂದ ಹದಿನೈದು ಜನರೇನು ಹದಿನೈದು ಸ ಸಾವಿರದ ಐದುನೂರು ಜನರೇನೋ ಪ್ಲೇಯರ್ಸ್ಗಳಿದ್ದಾರೆ. ಅದಕ್ಕಾಗಿ ಇಲ್ಲಿ I P ಎಲ್ನ ಆಕ್ಷನ್ ಸ್ವಲ್ಪ ಡಿಲೇ ಆಗುತ್ತೆ. ಅದೇ ರೀತಿಯಾಗಿ ಬೆಳಗ್ಗೆ ಅಂತೂ ನನ್ನ ಪ್ರಕಾರ ಒಂದು ಐದು ಗಂಟೆಯಿಂದ ಏನೋ ಐದು ಗಂಟೆಯಿಂದನೂ ಏಳು ಐವತ್ತರಿಂದ ಏನೋ ಬಿ ಜಿ ಟಿ ಇದೆ, ಬಾರ್ಡರ್ ಗವಾಸ್ಕರ್ ಟ್ರೋಫಿ. ಅದರ ನಂತರ ಅಂತೂ ಮತ್ತೆ I P L auction ಅಂತೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತೂ ಹಬ್ಬ ಅಂತಲೇ ಹೇಳ್ಬೋದಾಗಿದೆ ನಮ್ಮ ಕ್ರಿಕೆಟ್ ಅಭಿಮಾನಿಗಳಿಗೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಟೀಮ್ ಒಟ್ಟು ಹನ್ನೆರಡು ಟೀಮ್ಗಳ ಹತ್ತು ಟೀಮ್ಗಳ ಅಷ್ಟು ಪರ್ಸ್ ವ್ಯಾಲ್ಯೂ ಎಷ್ಟೆಷ್ಟಿದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ ಇಲ್ಲಿ ಸಿ ಎಸ್ ಕೆದು ಐವತ್ತೈದು ಕೋಟಿ ರೂಪಾಯಿ ಇದೆ. ಅದೇ ರೀತಿಯಾಗಿ ಎರಡನೇದಾಗಿ ಡೆಲ್ಲಿದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ಇದೆ. ಅದೇ ರೀತಿಯಾಗಿ ಗುಜರಾತ್ ಟೈಟನ್ಸ್ದು ಅರವತ್ತೊಂಬತ್ತು ಕೋಟಿ ರೂಪಾಯಿ ಇದೆ. ಅದೇ ರೀತಿಯಾಗಿ ಕೋಲ್ಕತ್ತಾದು ಐವತ್ತೊಂದು ಕೋಟಿ ರೂಪಾಯಿ ಇದೆ. ಲಕ್ನೋ ಸೂಪರ್ ಜೈಂಟ್ಸ್ದು ಅರವತ್ತೊಂಬತ್ತು ಕೋಟಿ ಇದೆ. ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ದು ನಲವತ್ತೈದು ಕೋಟಿ ರೂಪಾಯಿ ಇದೆ. ನೆಕ್ಸ್ಟ್ ಪಂಜಾಬ್ ಕಿಂಗ್ಸ್ದು ಒಂದು ಹತ್ತು ಕೋಟಿ ಸಾರಿ ಇದು ಹೇಳಲಿಕ್ಕೆ ಬರೋದಿಲ್ಲ ಬಿಡಿ, ಹತ್ತು ನೂರು ಸಾವಿರ ಸಾವಿರ ಹ್ಞೂ ನೂರ ಹತ್ತು ಕೋಟಿ ಐವತ್ತು ಲಕ್ಷ ಇದೆ. ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ದು ನಲವತ್ತೊಂದು ಕೋಟಿ ಇದೆ. ಅದೇ ರೀತಿಯಾಗಿ R C B Royal Challengers ಬೆಂಗಳೂರ್ದು ಎಂಬತ್ತ್ಮೂರು ಕೋಟಿ ಇದೆ. ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ದು ನಲವತ್ತೈದು ಕೋಟಿ ರೂಪಾಯಿ ಇದೆ. ಇದರಲ್ಲಿ ನನ್ನ ಪ್ರಕಾರ ಹೈಯೆಸ್ಟ್ ಇದ್ದದ್ದು ಪಂಜಾಬ್ ಕಿಂಗ್ಸ್ದು ಅಂತಲೇ ಹೇಳ್ಬೋದಾಗಿದೆ, ನೂರ ಹತ್ತು ಪಾಯಿಂಟ್ ಐವತ್ತು ಲಕ್ಷ.
ಕೋಟಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಅವ್ರದ್ದು ಹೈಯೆಸ್ಟ್ ಪ್ರೈಸ್. ನೆಕ್ಸ್ಟ್ ನಮ್ಮ ಆರ್ ಸಿ ಬಿದಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ನೆಕ್ಸ್ಟ್ ಡೆಲ್ಲಿದು. ಈ ಮೂರು ಟೀಮ್ಗಳ ಮೇನ್ ಕಾಂಟ್ರಿಬ್ಯೂಷನ್ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಪಿಕ್ ಮಾಡೋದ್ರಲ್ಲಿ ಅಷ್ಟೊಂದು ಪಾರ್ಟಿಸಿಪೇಟ್ ಚೆನ್ನೈ, ಅದೇ ರೀತಿಯಾಗಿ ಇಲ್ಲಿ ಮುಂಬೈ, ಅದೇ ರೀತಿಯಾಗಿ ರಾಜಸ್ಥಾನ್, ಈ ಮೂರು ಸನ್ರೈಸರ್ಸ್, ಈ ನಾಲ್ಕು ಟೀಮ್ಗಳು ಅಷ್ಟೊಂದು ಪಾರ್ಟಿಸಿಪೇಟ್ ಮಾಡಲ್ಲ. ಸೆಕೆಂಡ್ ಡೇಗೆ ಹೋಗುವ ಚಾನ್ಸಸ್ ಇದೆ ಅವರು ಪಾರ್ಟಿಸಿಪೇಷನ್ ಅಂದರೆ ಪ್ಲೇಯರ್ಸ್ಗಳ ಕ್ಯಾಟಗರಿಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಟ್ ಪ್ರಕಾರ ಎಲ್ಲ ಪ್ಲೇಯರ್ಸ್ಗಳನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೆಟ್ ಪ್ರಕಾರ ಎಲ್ಲ ನಾನು ನಿಮಗೆ ಮೊದಲಿಗೆ ತಿಳಿಸಿದ್ದೇನೆ ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಬಂದಿದ್ದಾರೆ. ಅದೇ ರೀತಿಯಾಗಿ ಇವಾಗಂತೂ ಪರ್ಸ್ ವ್ಯಾಲ್ಯೂನು ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಎರಡು ಐವತ್ತಕ್ಕೆ ಎರಡು ಐವತ್ತಕ್ಕೆ ರವಿವಾರ ಜಿಯೋ ಸಿನಿಮಾದಲ್ಲಿ ಪ್ರಸಾರವಾಗುತ್ತೆ ಲೈವ್ ಆಗಿ. ಅದೇ ರೀತಿಯಾಗಿ ನಾನು ಪಿನ್ ಟು ಪಿನ್ ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. I P L cricket ಅದೇ ರೀತಿಯಾಗಿ ಆರ್ ಸಿ ಬಿ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.